ಹಳ್ಳಿ ಮಟ್ಟದಲ್ಲಿ ಪೋಕ್ಸೋ ಕೇಸುಗಳು ಅತಿ ಹೆಚ್ಚಾಗ್ತಿದ್ದು ಇದಕ್ಕೆಲ್ಲ ಕಡಿವಾಣ ಹಾಕುವುದೇ ಈ ಸಭೆಯ ಮುಖ್ಯ ಉದ್ದೇಶ. ಪಿಎಸ್ಐ ಶ್ಯಾಮಲಾ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ಗಂಜಿಗುಂಟೆ ಗ್ರಾಮದಲ್ಲಿ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಿಂದ ಬೀಟ್ ನಾಗರಿಕ ಸದಸ್ಯರ ಜನಸಂಪರ್ಕ ಸಭೆ ಏರ್ಪಡಿಸಿದ್ದು, ಈ ಸಭೆಯಲ್ಲಿ ಮಾತನಾಡಿದ ಪಿಎಸ್ಐ ಶ್ಯಾಮಲಾರವರು ಮಾತನಾಡಿ, ಗಂಜಿಗುಂಟೆ ಸುತ್ತಮುತ್ತಲೂ ಪೋಕ್ಸೋ ಕೇಸುಗಳು ಅತಿ ಹೆಚ್ಚಾಗ್ತಿದ್ದು ಇದಕ್ಕೆ ಕಡಿವಾಣ ಹಾಕಲು ಎಲ್ಲ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಊರುಗಳಲ್ಲಿ ಜನರಿಗೆ ಅರಿವು ಮೂಡಿಸಬೇಕು. ಹಾಗೆಯೇ ವಾಹನ ಸವಾರರು ಕಡ್ಡಾಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಇನ್ಶೂರೆನ್ಸ್ ಮಾಡಿಸಿ ಯಾವುದೇ ಜೀವಕ್ಕೆ ಹಾನಿಯಾಗದಂತೆ ಸುರಕ್ಷಿತವಾಗಿ ಇರಲಿ ಎಂಬುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಂಜಿಗುಂಟೆ ಮಾಜಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ, ಅಧ್ಯಕ್ಷರಾದ ಮಂಜುನಾಥ್ ಮುನಿಶಾಮಿರೆಡ್ಡಿ, ಅಂಗಡಿ ಪಾಪಿರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರಮಣಪ್ಪ, ಮತ್ತೊಬ್ಬ ಸದಸ್ಯರಾದ ಶೋಕ್ ಬಾಬು, ಗಂಜಿಗುಂಟೆ ದೊಡ್ಡ ನರಸಿಂಹಪ್ಪ, ಬಂದರಘಟ್ಟ ಭೈರೆಡ್ಡಿ, ಮಾಜಿ ಸದಸ್ಯರಾದ ರಾಂಬಾಬು, ಲಕ್ಕೇನಹಳ್ಳಿ ವೆಂಕಟೇಶ್, ಗ್ಯಾಸ್ ರಮೇಶ್, ಚೌಡಾರೆಡ್ಡಿ ಆನಂದ್, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಶಿಕ್ಷಕಿಯರು ಮತ್ತು ಸುತ್ತಮುತ್ತ ಹಳ್ಳಿಗಳ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್ ಚಿಂತಾಮಣಿ.
ಪೋಕ್ಸೋ ವಿಚಾರಕ್ಕೆ ನಿಮ್ಗೆ ಗೊತ್ತಿದೆ ಇಮಿಡಿಯೇಟ್ ಆಗಿ ಯಾಕೆ ಆಗ್ತಿದೆ ಪೋಕ್ಸೋ ವಿಚಾರಗಳು? ಪೋಕ್ಸೋ ವಿವಾಹ ಒಂದು, ಬಾಲ್ಯ ವಿವಾಹ ಆಗೋದಕ್ಕೆ ಏನ್ ರೀಸನ್ ಏನು? ಅಂಗನವಾಡಿ ಟೀಚರ್ಸ್ ಹೇಳ್ಬೇಕು. ಹ್ಮ್ ಏಯ್ಟೀನ್ ಇಯರ್ಸ್ ಮುಂಚೆನೇನೆ ಎಲ್ಲ ಪ್ರೀತಿಸಿ ಕೆಲವರು ಅರ್ಧ ಜನ ಓಡೋಗಿ ಪೋಕ್ಸೋ ಕೇಸ್ ಮಾಡ್ಕೊಂಡಿದ್ದಾರೆ. ಇನ್ ಕೆಲವರು ಗೊತ್ತಿದ್ದು ಕೂಡ ಹದಿನೆಂಟು ವರ್ಷದ ಒಳಗಡೆ ಮದ್ವೆ ಮಾಡಿ ಆಮೇಲೆ ನಮ್ಗೆ ತಿಳಿದು ಆಮೇಲೆ ಪೋಕ್ಸೋ ಕೇಸ್ ಮಾಡ್ತಾ ಇದ್ವಿ. ಅತಿ ಹೆಚ್ಚು ನಿಮ್ಮಲ್ಲಿ ಇವಾಗ ಗಂಜಿಗುಂಟೆ ಸುತ್ತಮುತ್ತ ಜಾಸ್ತಿ ಆಗ್ತಿದೆ, ಹೌದಲ್ಲ? ಬ್ರಾಹ್ಮಣರಳ್ಳಿ, ಗಂಜಿಗುಂಟೆ, ಕ್ಯಾಸ್ಗೆರೆ ಇಲ್ಲೆಲ್ಲ ಜಾಸ್ತಿ ಪೋಕ್ಸೋ ಕೇಸ್ಗಳು ನಾವು ಮಾಡ್ತಾ ಇದೀವಿ. ರೀಸನ್ ಏನ್ ಅದಕ್ಕೋಸ್ಕರ? ಯಾವುದೇ ರೀತಿಯ ಮದ್ವೆ ಮಾಡಬಾರ್ದು. ಹಂಗೇನಾದ್ರೂ ಕಂಡು ಬಂತು ಅಂತ ಹೇಳಿದ್ರೆ ನೀವುಗಳು ಮೈನ್ ಆಗಿ ಯಾರು ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಟೀಚರ್ಸ್ ಇದ್ದಾರೆ, ಅವ್ರು ಖಂಡಿತ ನಿಮ್ಗೆ ಬೇಗ ಗೊತ್ತಾಗುತ್ತೆ, ಹೌದಲ್ಲ? ಮನೇಲಿ ಊರಲ್ಲಿ ಯಾರಾದ್ರೂ ಮದ್ವೆ ಆಗ್ತಿದ್ರೆ ಗೊತ್ತಾಗಲ್ವಾ ನಿಮ್ಗೆ? ಗೊತ್ತಾದ್ರೆ ನಮ್ಗೆ ಎಲ್ಲಿ ಆ, ನಿಮ್ಗೆ ಪ್ರಾಬ್ಲಮ್ ಮಾಡ್ತಾರೆ, ಹಳ್ಳಿ ಜನ ಬೈತಾರೆ ಅನ್ನೋ ಭಯ ಬಿಟ್ಟು ನಿಮ್ಮ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಒಂದಿದೆ, ಗೊತ್ತಿದ್ಯಾ? ಎಷ್ಟು? ಹಾ, ಜೋರಾಗಿ ಹೇಳಿ. One zero nine eight. ಅದ್ರಲ್ಲಿ ಏನಾದ್ರು ಕಾಲ್ ಮಾಡಿದ್ರೆ ಏನಾದ್ರು ಕಾಸು ಏನಾದ್ರು ಕಟ್ ಕಟ್ ಆಗುತ್ತಾ ನಿಮ್ಗೆ? ಏನಿಲ್ಲ ಅಲ್ಲ? ಆ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಯಾರು ಕಾಲ್ ಮಾಡಿದಿರ ಅಂತನೂ ಕೂಡ ನಾವು ಡಿಸ್ಕ್ಲೋಸ್ ಮಾಡಲ್ಲ. ಸೊ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಬಂದು ಇಮಿಡಿಯೇಟ್ ಆಗಿ ಅವ್ರನ್ನ ನಾವು ಸೆಕ್ಯೂರ್ ಮಾಡ್ಕೋತೀವಿ. ಅವಾಗ ಎಷ್ಟೊಂದ್ ಜನ ನಾವು ಜೈಲಿಗೆ ಕಳ್ಸೋದು ತಪ್ಪುತ್ತೆ, ಹೌದಲ್ವಾ? ಅವ್ರ ಅಪ್ಪ ಅಮ್ಮ ಜೈಲ್ಗೆ ಹೋಗೋದು ತಪ್ಪುತ್ತೆ, ಹುಡುಗ ಜೈಲ್ಗೆ ಹೋಗೋದು ತಪ್ಪುತ್ತೆ, ಮತ್ತೆ ಕೇಸ್ಗಳಾಗೋದು ಕಮ್ಮಿ ಆಗುತ್ತೆ, ಹೌದಲ್ಲ? ಮತ್ತೆ ನಿಮ್ಮ ಮಕ್ಳುಗಳು ಎಷ್ಟು ಜನಕ್ಕೆ ಗಾಡಿ ಓಡಿಸೋಕೆ ಬರ್ತಾ ಇದೆ? ಟೂ ವೀಲರ್ ಎಷ್ಟು ಜನ ಓಡಿಸ್ತಾ ಇದ್ದಾರೆ? ನೀವು ಬರೀ ಹೆಣ್ಮಕ್ಳು ಅಂತ ಹೇಳ್ತಿಲ್ಲ, ನಿಮ್ಮನ್ನ ಕೇಳ್ತಾ ಇದೀವಿ. ಎಷ್ಟು ಜನ ಓಡಿಸ್ತಾ ಇದ್ದಾರೆ ಮಕ್ಳುಗಳು? ಎಲ್ರು ಓಡಿಸ್ತಾರಲ್ವಾ? ಎಷ್ಟು ಜನ ಹತ್ರ ಡಿ ಎಲ್ ಇದೆ, ಡ್ರೈವಿಂಗ್ ಲೈಸೆನ್ಸ್?
ಆಯ್ತು, ಇಲ್ಲಿ ಕೂತಿರೋರ ಹತ್ರ ಎಷ್ಟು ಜನ ಹತ್ರ ಇದೆ ಡ್ರೈವಿಂಗ್ ಲೈಸೆನ್ಸು? ಇದೆಯಾ ನಿಜವಾಗ್ಲೂ? ಚೆಕ್ ಮಾಡಿಸ್ತೀನಿ ಇಲ್ಲಿಂದ ಗೇಟಿಂದ ಹೊರಗಡೆ ಹೋಗೋದು. ದಯವಿಟ್ಟು ನಿಮ್ಮ ಮಕ್ಳುಗಳಿಗೆ ಮತ್ತು ನೀವುಗಳು ಕೂಡ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ, ನಿಮ್ಮ ಗಾಡಿಗಳಿಗೆ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ಇನ್ಶೂರೆನ್ಸ್ ಗಾಡಿಗೆ ಮಾಡಿಸೋದ್ರಿಂದ ನಮ್ಗೆ ಪೊಲೀಸವ್ರಿಗೆ ಏನಾದ್ರು ಯೂಸ್ ಇದೆಯಾ? ಏನ್ ನಮ್ಗೇನಾದ್ರು ಕಾಸು ಬರುತ್ತಾ? ಇನ್ಶೂರೆನ್ಸ್ ಕಂಪನಿಯವರೇನೋ ನಮ್ಗೆ ದುಡ್ಡು ಕೊಡ್ತಾರಾ? ಯಾಕೆ ಇನ್ಶೂರೆನ್ಸ್ ಮಾಡಿಸ್ಬೇಕು? ಹ್ಮ್ ಏನ್ ಸೇಫ್ಟಿ? ಯಾವ್ದು ಯಾವ ತರ ಸೇಫ್ಟಿ ಸಿಗುತ್ತೆ ನಿಮ್ಗೆ? ಆಕ್ಸಿಡೆಂಟ್ ಆದ್ರೆ ಅವಾಗ ನೀವು ನಿಮ್ ಪಾಕೆಟ್ ಇಂದ ದುಡ್ಡು ಕೊಡೋದಿರಲ್ಲ, ಇನ್ಶೂರೆನ್ಸ್ ಕಂಪನಿಯವ್ರು ಕೊಡ್ತಾರೆ. ಯಾವ್ದಾದ್ರು ಏನಾದ್ರು ಜೀವ ಹಾನಿ ಆಯ್ತು, ಇಲ್ಲ ಕಾಲು ಕೈ ಮುರಿತು, ಇಲ್ಲ ನಿಮ್ ಗಾಡಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಇನ್ಶೂರೆನ್ಸ್ ಕಂಪನಿಯವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ನಾವೇನಾದ್ರು ಪೊಲೀಸ್ ಅವರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ಸೋದಲ್ಲ, ನಿಮ್ಮ ಸೇಫ್ಟಿಗೆ ಮಾಡಿಸ್ಕೊಳ್ಳಿ. ಎಷ್ಟೊಂದು ಆಕ್ಸಿಡೆಂಟ್ ಆಗುತ್ತಲ್ವಾ, ನಿಮ್ಮ ಗಂಜಿಗುಂಟೆ ಆಗ್ಲಿ, ಮೊನ್ನೆ ಇಲ್ಲಿ ಆ, ಇಲ್ಲಿ ಇದ್ರ ಹತ್ರ ಅಕ್ಕಿಪಿಗಿ ಕಾಲೋನಿಗೆ ಹೋಗೋ ಊರ ರೋಡಲ್ಲಿ ಆಕ್ಸಿಡೆಂಟ್ ಆಯ್ತಲ್ಲ, ಇನ್ಶೂರೆನ್ಸ್ ಇದ್ರೆ ದುಡ್ಡು ಬರುತ್ತೆ, ಇಲ್ಲ ಅಂದ್ರೆ ಎಲ್ಲಿ ಬರುತ್ತೆ ನಿಮ್ಗೆಲ್ಲ? ಹೌದಲ್ಲ? ದಯವಿಟ್ಟು ನಿಮ್ಮ ವೆಹಿಕಲ್ಗಳಿಗೆ ಇನ್ಶೂರೆನ್ಸ್ ಮಾಡಿಸಿ, ಹಾಗೂ ನೀವುಗಳು ಎಲ್ಲರೂ ಕೂಡ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ಅವಾಗ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಈಸಿಯಾಗಿ ಬರುತ್ತೆ. ಅರ್ಥ ಆಗ್ತಿದ್ಯಾ? ಹಾಗೂ ಹದಿನೆಂಟು ವರ್ಷದೊಳಗಡೆ ಇರುವಂತ ಮಕ್ಕಳುಗಳು ಅತಿ ಹೆಚ್ಚು ಗಾಡಿ ನಿಮ್ಮಲ್ಲೇ ಓಡಿಸ್ತಿದ್ದಾರೆ. ಓಡಿಸ್ತಾರೆ ಇಲ್ವಾ? ನಿಮ್ಮ ಮಕ್ಳುಗಳು ಓಡಿಸ್ತಿದಾರೆ ಇಲ್ವಾ? ಸರಿನಾ ಅದು? ಏನಿದೆ ಶಿಕ್ಷೆ ಏನಿದೆ ಗೊತ್ತಿದ್ಯಾ ಅದಕ್ಕೆ? ಐನೂರು ರೂಪಾಯಿ ಫೈನ್ ಹಾಕ್ತೀವಿ ಅಷ್ಟೇನಾ? ಮತ್ತೆ ಎಷ್ಟಿದೆ ಹೇಳಿ, ಯಾರು ಗೊತ್ತಿದೆ ಹೇಳಿ. ನಿಮ್ಮ ಹದಿನೆಂಟು ವರ್ಷದಲ್ಲಿರುವಂತ ಮಕ್ಳುಗಳು ಬೈಕ್ ಅಥವಾ ಕಾರು ಅಥವಾ ಸ್ಕೂಟಿ ಟ್ರಾಕ್ಟರ್ ಓಡಿಸಿದ್ರೆ ಏನ್ ಫೈನ್ ಇದೆ ಗೊತ್ತಿದ್ಯಾ ನಿಮ್ಗೆ? ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಇದೆ. ಹಾಗೂ ತಂದೆ ತಾಯಿಗಳಿಗೆ ಮೂರ್ ತಿಂಗಳು ಜೈಲಿದೆ. ಮತ್ತೆ ಗಾಡಿ ಓನರ್ ಇರ್ತಾರಲ್ಲ, ಅವರು ಕೂಡ ಮೂರ್ ತಿಂಗಳು ಜೈಲಿದೆ. ಕಳಿಸ್ಬಿಡೋಣವಾ ನಿಮ್ಮೆಲ್ಲರನ್ನು? ಒಂದ್ಸಲ ಇವಾಗ ಸಾಹೇಬ್ರ ಮುಖಾಂತರ ನಿಮ್ಗೆ ಈ ವೇದಿಕೆಯಲ್ಲಿ ನಿಮ್ಗೆಲ್ಲ ವಾರ್ನಿಂಗ್ ಕೊಡಿಸ್ತಾ ಇದೀನಿ, ನಿಮ್ಮ ಮಕ್ಕಳುಗಳಿಗೆ ದಯವಿಟ್ಟು ತಿಳಿ. ನೆಕ್ಸ್ಟ್ ಟೈಮ್ ಏನಾದ್ರು ಅವ್ರು ನಮ್ ಕಣ್ಣೆ ಸಿಗಾಕೊಂಡ್ರೆ ನಾವ್ ಅಲ್ಲಿ ತಕ್ಷಣ ಹಿಡಿಯಲ್ಲ, ಫೋಟೋ ತಗೊಂತೀವಿ, ಅದ್ರ ಮೇಲೆ ಎಫ್ ಐ ಆರ್ ಮಾಡ್ಬಿಟ್ಟು ನಿಮ್ಮನ್ನ ಡೈರೆಕ್ಟ್ ಆಗಿ ಜೈಲಿಗೆ ಕಳಿಸ್ಬಿಡ್ತೀವಿ. ಓಕೆನಾ? ಹೇಳ್ತೀರಾ? ಅವೇರ್ನೆಸ್ ಮಾಡ್ತೀರಾ? ಹಾಗೂ ಮತ್ತೆ ಅತಿ ಹೆಚ್ಚು ಡ್ರಿಂಕ್ಸ್ಗಳು ಹಳ್ಳಿಗಳಲ್ಲಿ ಅತಿ ಹೆಚ್ಚು ಮಾರ್ತಾ ಇದ್ದಾರೆ. ನಾವು ಬಂದ್ ಬಂದ್ ನೀವು ಇನ್ಫಾರ್ಮೇಶನ್ ಕೊಟ್ಟಾಗ್ಲೆಲ್ಲ ರೈಡ್ ಮಾಡ್ತಾ ಇದೀವಿ, ಮಾಡ್ತಾ ಇದೀವಲ್ವಾ? ಆದ್ರೂ ಅತಿ ಇವಾಗ ಇತ್ತೀಚೆಗೆ ಇನ್ಫಾರ್ಮೇಶನ್ ಕೊಡೋದ್ ಬಿಟ್ಬಿಟ್ಟಿದ್ದೀರಾ. ಯಾಕೆ ಮತ್ತೆ ನಿಮ್ ಗಂಡಂದಿರು ಕುಡಿಲಿ ಅಂತ ಏನಾದ್ರು ಮನ್ಸಿದ್ಯಾ ನಿಮ್ಗೆಲ್ಲಾರ್ಗು? ಹಾ, ಆತರ ಏನಾದ್ರು ಇತ್ತು ಅಂತ ಹೇಳಿದ್ರೆ ನನ್ನ ನಂಬರ್ ಎಲ್ಲಾರ್ಗು ಇದೆ, ನಿಮ್ ನಮ್ಮ ಬೀಟ್ ಕಾನ್ಸ್ಟೇಬಲ್ ನಂಬರ್ ನಿಮ್ಗೆಲ್ಲ ಹತ್ರನೂ ಇದೆ, ನನ್ನ ಫೋನ್ ನಂಬರ್ ಇದೆ. ಹಂಗೇನಾದ್ರೂ ಇದ್ರೆ ದಯವಿಟ್ಟು ಇನ್ಫಾರ್ಮೇಶನ್ ಕೊಡಿ, ನಾವು ಇಮಿಡಿಯೇಟ್ ಆಗಿ ಬಂದು ನಿಮ್ಮಲ್ಲಿ ರೈಡ್ ಮಾಡ್ತೀವಿ. ಅರ್ಥ ಆಗ್ತಿದ್ಯಾ? ಮತ್ತೆ ನಿಮ್ಮ ಮಕ್ಳುಗಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿ, ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷದ ಒಳಗಡೆ ಇರೋದಕ್ಕೆ ಮದ್ವೆ ಮಾಡೋದು ಬೇಡ. ಆಯ್ತು, ಅರ್ಥ ಆಗ್ತಿದ್ಯಾ? ನಮ್ಮ ಪೊಲೀಸರು ಬರ್ತಾರೆ ನಿಮ್ಮ ಹಳ್ಳಿಗಳಲ್ಲಿ ಯಾರಾದ್ರೂ? ಯಾರು ಬರ್ತಾರೆ? ಕವಿತಾ ಮೇಡಮ್. ಆಮೇಲೆ ಬರ್ತಾರೆ, ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾರೆ?
ಹೇಳ್ಕೊಟ್ಬಿಟ್ಟಿದಾರ ಮುಂಚೆನೆ ಹೇಳಿ ಅಂತ ಈ ತರ ಇಲ್ಲ ಬರ್ತಿರ್ತಾರ, ಮಾತಾಡ್ತಾರ ನಿಮ್ನೆಲ್ಲ ಬಂದು? ನಿಮ್ಮ ಅಂಗನವಾಡಿಗೆಲ್ಲ ಬರ್ತಾರಾ? ಬಂದು ಬರ್ತಾರಾ? ಓಕೆ. ಹಂಗೇನಾದ್ರು ಇತ್ತು ಅಂತಂದ್ರೆ ದಯವಿಟ್ಟು ಅವ್ರುಗಳಿಗೆ ನಮ್ಗೆ ಡೈರೆಕ್ಟ್ ಆಗಿ ಮಾಹಿತಿ ಸಿಗ್ಲಿಲ್ಲ, ಏನೋ ನಾವು ಕಾಂಟ್ಯಾಕ್ಟ್ ಸಿಗ್ಲಿಲ್ಲ, ದೂರ ಇದೀವಿ ಅಂತ ಹೇಳಿದ್ರೆ ಬೀಟ್ ಕಾನ್ಸ್ಟೇಬಲ್ಗೆ ಇನ್ಫಾರ್ಮ್ ಮಾಡಿ ಅವರು ಇಮಿಡಿಯೇಟ್ ಆಗಿ ನಮ್ಗೆ ತಿಳಿಸ್ತಾರೆ. ಎಷ್ಟು ಜನ ಬೀಟ್ ಗ್ರೂಪ್ ಅಲ್ಲಿ ಇದ್ದೀರಾ? ವಾಟ್ಸಪ್ ಗ್ರೂಪ್ ಅಲ್ಲಿ
ಮೇಡಮ್ ನಿನಗೆ ಅಂತ ಅದು ಅದನ್ನಲ್ಲ.
ವಾಟ್ಸಪ್ ಗ್ರೂಪ್ ಅಲ್ಲಿ ನೀವ್ ಯಾರು ಇಲ್ವಾ? ನೀವಿದ್ದೀರಾ? ಎತ್ತಿ ಕೈ ಫುಲ್ ಎತ್ಬಿಡಿ. ಅರ್ಧ ಕೈ ಎತ್ತಿದ್ರೆ ಅರ್ಧ ಇದ್ದೀರಾ ಅಂತ ಅರ್ಥ. ವೆರಿ ಗುಡ್, ಆಯ್ತು. ಇನ್ನು ಉಳಿದವ್ರು ಕೂಡ ಸೇರ್ಸೋಕೆ ಹೇಳ್ತೀನಿ, ಸೇರ್ಸಿ ಅಮ್ಮ ನಂಬರ್ಸ್ ಎಲ್ಲ ತಗೊಂಡು. ಇವತ್ತು ಬೀಟ್ ಗ್ರೂಪ್ ಅಲ್ಲಿ ನಾವು ಅಪ್ಡೇಟ್ ಮಾಡ್ತಿರ್ತೀವಿ. ನಮ್ಮ ಪೊಲೀಸರು ಏನಾದ್ರು ಅಪ್ಡೇಟ್ ಮಾಡ್ತಾರ ಗ್ರೂಪ್ ಅಲ್ಲಿ? ಏನ್ ಹಾಕ್ತಾರೆ? ಏನ್ ಹಾಕ್ತಾರಮ್ಮ ಗ್ರೂಪ್ ಅಲ್ಲಿ? ಏನೇನ್ ಏನಾದ್ರು ಏನಾದ್ರು ಮೆಸೇಜ್ ಮಾಡ್ತಾರ ನಮ್ಮ ಪೊಲೀಸರು? ಏನ್ ಮಾಡ್ತಾರೆ?
ಯಾವ್ದಾದ್ರು ವಿಚಾರ ಇದ್ದಂಥ ಸಂದರ್ಭದಲ್ಲಿ ಸೈಬರ್ದು ಆ ಥರದ್ದೆಲ್ಲ ಕೂಡ ವೀಡಿಯೋಸ್ ಎಲ್ಲ ಕಳಿಸ್ತಾರೆ.
ಕಳಿಸ್ತಿರ್ತಾರ? ಓಕೆ. ಅದೆಲ್ಲ ನಿಮ್ಗೆ ಯೂಸ್ ಅಷ್ಟೇ ನೋಡೋದಲ್ಲ, ಅದನ್ನ ಬೇರೆಯವ್ರಿಗೆ ಕಳ್ಸ್ಕೊಡ್ಬೇಕು. ಅರ್ಥ ಆಗ್ತಿದ್ಯಾ? ಅವೇರ್ನೆಸ್ ಬರ್ಲಿ ಅಂತ ನಮ್ಮ ಮಾನ್ಯ ಎಸ್ ಪಿ ಸಾಹೇಬ್ರು ಎಲ್ಲಾರ್ಗು ನಿಮ್ಗೆಲ್ಲ ಮ- ಬರ್ಲಿ ಅಂತ ಡೈಲಿ ಒಂದೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅದನ್ನ ನಿಮ್ಗೆ ರೀಚ್ ಆದ್ಮೇಲೆ ನೀವು ಎಲ್ಲಾರ್ಗು ಕೂಡ ಅದನ್ನ ಕಳಿಸ್ಕೊಡ್ಬೇಕು. ಅರ್ಥ ಆಗ್ತಿದ್ಯಾ? ಇಷ್ಟನ್ನು ಮಾತಾಡೋದಕ್ಕೆ ನನಗೆ ಆ, ಅವಕಾಶ ಮಾಡಿರೋ ಧನ್ಯವಾದಗಳು. ಸಾಹೇಬ್ರು ಮಾತಾಡ್ತಾರೆ.